ಎಲ್ಲರಿಗೂ ನಮಸ್ಕಾರ. ನಮ್ಮ ಕಥಾಪರಂಪರೆ YouTube ಚಾನೆಲ್ಗೆ ಸ್ವಾಗತ. ನಿಮ್ಮ ಜೀವನದಲ್ಲಿ ಸಂಪತ್ತು, ಶಾಂತಿ ಮತ್ತು ಸೌಭಾಗ್ಯದ ಹೊಳೆ ಹರಿಯಬೇಕೇ? ಹಾಗಿದ್ದರೆ ದೀಪಾವಳಿಯ ಲಕ್ಷ್ಮೀ ಪೂಜೆಯ ಪವಿತ್ರ ಆಚರಣೆಯ ಮಹತ್ವವನ್ನು ತಿಳಿದುಕೊಳ್ಳೋಣ. ನಿಮಗೆಲ್ಲ ತಿಳಿದಿರುವಂತೆ ಸಮುದ್ರ ಮಂಥನದ ಸಮಯದಲ್ಲಿ ಹಲವಾರು ಅದ್ಭುತ ಘಟನೆಗಳು ಸಂಭವಿಸಿದವು. ಆ ಸಮಯದಲ್ಲಿ ಮಾತೆ ಲಕ್ಷ್ಮೀ ದೇವಿ ಧನ, ಸಮೃದ್ಧಿ ಮತ್ತು ಶಾಂತಿಯ ರೂಪದಲ್ಲಿ ಪ್ರತ್ಯಕ್ಷರಾದರು. ಅವರು ಕಮಲದ ಮೇಲೆ ನಿಂತು ಚಿನ್ನದ ನಾಣ್ಯಗಳನ್ನು ಸುರಿಸುತ್ತಾ ದೇವತೆಗಳಿಗೆ ಆಶೀರ್ವಾದ ನೀಡಿದರು. ಆ ಕ್ಷಣದಿಂದಲೇ ಲಕ್ಷ್ಮೀ ದೇವಿಯನ್ನು ಸಂಪತ್ತಿನ ದೇವತೆ ಎಂದು ಪೂಜಿಸುವ ಸಂಪ್ರದಾಯ ಪ್ರಾರಂಭವಾಯಿತು. ಸಮುದ್ರ ಮಂಥನ ದೀಪಾವಳಿಯ ಮೊದಲನೇ ದಿನದ ಹಬ್ಬವಾದ ಧನತ್ರಯೋದಶಿ ಕಥೆಯು ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ಈ ದಿನವನ್ನು ಭಾರತ ಮತ್ತು ನೇಪಾಳದ ಅನೇಕ ಭಾಗಗಳಲ್ಲಿ ದೀಪಾವಳಿಯ ಮೂರನೇ ದಿನದಂದು ಲಕ್ಷ್ಮೀ ಪೂಜೆ ಎಂದು ಭಕ್ತಿಯಿಂದ ಆಚರಿಸುತ್ತಾರೆ. ಆಚಾರ ಮತ್ತು ನಂಬಿಕೆ. ಲಕ್ಷ್ಮೀ ಪೂಜೆಯ ದಿನದಂದು ಮನೆಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ. ಮನೆ ಬಾಗಿಲಲ್ಲಿ ದೀಪಗಳು ಹಚ್ಚಲಾಗುತ್ತವೆ. ರಂಗೋಲಿಗಳು, ಹೂವಿನ ಅಲಂಕಾರ, ಬೆಳಕುಗಳಿಂದ ದೇವಿಯನ್ನು ಸ್ವಾಗತ ಮಾಡಲಾಗುತ್ತದೆ. ಭಕ್ತರು ನೈವೇದ್ಯಕ್ಕಾಗಿ ಸಿಹಿ ತಿಂಡಿಗಳು, ಹಣ್ಣುಗಳನ್ನು ಅರ್ಪಿಸುತ್ತಾರೆ. ದೇವಿಯು ಈ ಸಮಯದಲ್ಲಿ ತನ್ನ ಭಕ್ತರ ಮನೆಗೆ ಬಂದು ಆರೋಗ್ಯ, ಸಂಪತ್ತು ಮತ್ತು ಸಂತೋಷದ ಆಶೀರ್ವಾದ ನೀಡುತ್ತಾರೆ ಎಂದು ನಂಬಲಾಗಿದೆ. ಹಾಗೆಯೇ ಮಾತೆ ಲಕ್ಷ್ಮೀ ದೇವಿಯು ಹೆಚ್ಚು ಸಂತೋಷ ಪಡುವುದು ಸ್ವಚ್ಛತೆ, ಪ್ರೀತಿ ಮತ್ತು ಕೃತಜ್ಞತೆಯ ಮನಸ್ಸನ್ನು ಕಂಡಾಗ. ಅದಕ್ಕಾಗಿಯೇ ಈ ದಿನ ಭಕ್ತರು ಮನಸ್ಸು ಮತ್ತು ಮನೆಯನ್ನು ಶುದ್ಧಗೊಳಿಸಿ ಅವರ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುತ್ತಾರೆ. ಈ ದಿನ ನಾವು ನಮ್ಮ ಮನೆಗೆ ದೀಪ ಹಚ್ಚುವುದಷ್ಟೇ ಅಲ್ಲ, ವರ್ಷ ಪೂರ್ತಿ ದುಡಿಯುವ ತಾಯಿ, ತಂದೆ ಮತ್ತು ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆಯುತ್ತೇವೆ. ಅದೇ ನಿಜವಾದ ಲಕ್ಷ್ಮೀ ಪೂಜೆ. ಹೀಗಾಗಿ ಅಮಾವಾಸ್ಯೆಯಂದು ನಿಮ್ಮ ಮನೆಯಲ್ಲೂ ದೀಪ ಹಚ್ಚಿ ದೇವಿಯನ್ನು ಸ್ವಾಗತಿಸಿ. ಅವರ ಕೃಪೆಯಿಂದ ನಿಮ್ಮ ಜೀವನ ಬೆಳಗಲಿ. ದೀಪಾವಳಿಯ ಬೆಳಕು ಕೇವಲ ದೀಪದ ಬೆಳಕಲ್ಲ, ಅದು ಮಾತೆ ಲಕ್ಷ್ಮೀ ದೇವಿಯ ಕೃಪೆಯ ಬೆಳಕು. ಲಕ್ಷ್ಮೀ ಪೂಜೆಯ ಆಚರಣೆ ಮತ್ತು ಮಹತ್ವವನ್ನು ತಿಳಿದ ನಿಮಗೆಲ್ಲರಿಗೂ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತಾ ಇವತ್ತಿನ ಸಂಚಿಕೆಗೆ ಪೂರ್ಣ ವಿರಾಮ ಇಡುತ್ತಿದ್ದೇನೆ. ಇವತ್ತಿನ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.